ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ನೇತೃತ್ವದಲ್ಲಿ ಕಲಬುರಗಿಯ ನಗರದ ಪತ್ರಿಕಾ ಭವನದಲ್ಲಿ ಜಿಎಸ್ಟಿ ಸುವಿಧಾ ಕೇಂದ್ರ, ಹತ್ತು ಲಕ್ಷ ಮೌಲ್ಯದ ವಿಮೆ ಹಾಗೂ ಐಡಿ ಕಾರ್ಡ್ ವಿತರಣಾ ಸಮಾರಂಭವು ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಚಿಮ್ಮನಗಿರಿಯ ಶ್ರೀ ಷಡಸ್ಥಲ ಬ್ರಹ್ಮ ವೀರಮಹಾಂತ ಶಿವಾಚಾರ್ಯರು ಹಾಗೂ ಕಾರ್ಯಕ್ರಮದ ಉದ್ಘಾಟನೆಯನ್ನು ಖ್ಯಾತ ಹಾಸ್ಯ ಕಲಾವಿದ ಗುಂಡಣ್ಣ ಡಿಗ್ಗಿ ನೆರವೇರಿಸಿದರು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಸಂಘದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ ಪಗಡೆ ಮಾತನಾಡಿ, ರಾಜ್ಯದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಸಂಘದ ವತಿಯಿಂದ ಪತ್ರಕರ್ತರಿಗೆ ಜೀವ ವಿಮೆ ಸೌಲಭ್ಯದ ಜೊತೆಗೆ ಪತ್ರಕರ್ತರಿಗಾಗಿ ಹಲವು ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿದ್ದೇವೆ ಎಂದರು. ಪತ್ರಕರ್ತರು ಸ್ವಾಭಿಮಾನದಿಂದ ತಮ್ಮ ಕಾರ್ಯವನ್ನು ಮಾಡಿ ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸಿ ಮತ್ತು ಕಾಯಕಕ್ಕೆ ಗೌರವ ತರಬೇಕು ಎಂದು ಹೇಳಿದರು. ನಂತರ ಕಲಾವಿದ ಗುಂಡಣ್ಣ ಡಿಗ್ಗಿ ಮಾತನಾಡಿ, ಒಬ್ಬ ಪತ್ರಕರ್ತ ಮನಸ್ಸು ಮಾಡಿದರೆ ಸಮಸ್ಯೆಗಳಿಗೆ ಕ್ಷಣ ಮಾತ್ರದಲ್ಲಿಯೇ ಪರಿಹಾರ ಕಂಡುಕೊಳ್ಳಬಹುದು ಎಂದರು. ನಂತರ ಪೂಜ್ಯ ವೀರಮಹಂತ ಸ್ವಾಮೀಜಿ ಮಾತನಾಡಿ, ಈ ಭಾಗದ ಅಭಿವೃದ್ಧಿಗೆ ಹೊಸ ಸಂಘ ಸ್ಥಾಪನೆಯಾಗಿದ್ದು ಒಳ್ಳೆಯ ವಿಚಾರ ಮತ್ತು ಮಳೆರಾಯನ ಆರ್ಭಟಕ್ಕೆ ರೈತನ ಸ್ಥಿತಿ ಚಿಂತಾಜನಕವಾಗಿದ್ದು ರೈತನ ಪರ ಸುದ್ದಿಗಳನ್ನು ಮಾಡಿ ಸರ್ಕಾರಕ್ಕೆ ಬಡಿದೆಬ್ಬಿಸಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಮಂಜುನಾಥ ಸ್ವಾಮಿ, ನರಹರಿ ಕುಲಕರ್ಣಿ, ದತ್ತಾತ್ರೇಯ ಬಿರಾದಾರ್, ಸೈಫನ್ ಮುಲ್ಲಾ, ಅಪ್ಪಸಾಬ್ ತೀರ್ಥೆ, ರಮೇಶ್ ಗುಡ್ಡಳ್ಳಿ, ಸಂಘದ ಗೌರವಾಧ್ಯಕ್ಷ ಮಹಾದೇವ್ ಪಗಡೆ, ಪದಾಧಿಕಾರಿಗಳಾದ ಪವನ್ ಕುಲಕರ್ಣಿ, ರವಿ ಬಡಿಗೇರ್, ಉಮೇಶ್ ಅಚಲೇರಿ, ಶಂಕರ್ ರೆಡ್ಡಿ, ರಾಜಶೇಖರ್ ಮಾತೋಳಿ, ವಿಠಲ್ ಪೂಜಾರಿ, ಪ್ರವೀಣ್ ಕಲ್ಲೂರ್, ಅರವಿಂದ್ ಬಿರಾದಾರ್, ಮಾರುತಿ ವಿನಾಯಕ್, ವಿವಿಧ ಸಂಘಟನೆಯ ಅಧ್ಯಕ್ಷರುಗಳಾದ ಎಂಎಸ್ ಪಾಟೀಲ್ ನರಿಬೋಳ್, ರವಿ ದಿಗ್ಗಾಂವ್, ಮಹಾಂತೇಶ್ ರೋಜೆ, ಮಲ್ಲಿಕಾರ್ಜುನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕೂಡಿಕೊಂಡು ಕಲ್ಯಾಣ ಕರ್ನಾಟಕವನ್ನ ರಾಜ್ಯದ ಇತಿಹಾಸದಲ್ಲಿ ಅತ್ಯಂತ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ನಮ್ಮೆಲ್ಲರ ಪಾತ್ರ ಪ್ರಮುಖವಾಗಿರ್ತಕ್ಕಂಥದ್ದು. ನೀವೆಲ್ಲರೂ ಕೂಡ ಕೈ ಜೋಡಿಸಿದಾಗ ಮಾತ್ರ ಇತಿಹಾಸ ಸೃಷ್ಟಿಗೆ ಸಾಧ್ಯ ಇದೆ ಅಂತ ಹೇಳುತ್ತಾ ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಜೋರಾದ ಚಪ್ಪಾಳೆಯೊಂದಿಗೆ ನಿಮಗೆ ಧನ್ಯವಾದಗಳು ಹೇಳ್ತೀನಿ.
ಬದುಕನ್ನ ಎಲ್ಲರಿಗೂ ಕೂಡ ಮಾದರಿಯಾಗಿರುವಂತ ಬದುಕನ್ನ ಬದುಕಿರುವಂತ ಭಗತ್ ಸಿಂಗ್ ರವರ ಜನ್ಮ ದಿನೋತ್ಸವವನ್ನು ಕೂಡ ಈ ಸಮಾರಂಭದೊಳಗೆ ನಾವೆಲ್ಲರೂ ಕೂಡ ಆಚರಣೆ ಮಾಡಿರುವಂತದ್ದು ಅತ್ಯಂತ ಸಂತೋಷದ ಸಂಗತಿ ಅನ್ನುವಂಥದ್ದು. ಬಹುಶಃ ನಮ್ಮ ಭಾರತ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರ. ನಾಲ್ಕು ಅಂಗಗಳನ್ನ ನಾವೆಲ್ಲರೂ ಕೂಡ ನೋಡ್ತೇವೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಮಾಧ್ಯಮ ಅನ್ನುವಂಥದ್ದು. ಬಹುಶಃ ನಾವೆಲ್ಲರೂ ಕೂಡ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ದೇಶದೊಳಗೆ ನಡೆಯುವಂತ ಘಟನೆಗಳನ್ನ, ನಮ್ಮ ದೇಶದೊಳಗೆ ನಡೆಯುವಂತ ಆಗುಹೋಗುಗಳನ್ನ ಜನರಿಗೆ ಬಹಳ ಸ್ಪಷ್ಟವಾಗಿ ಮುಟ್ಟಿಸುವಂತ ಸಂಕಲ್ಪವೇ ಮಾಧ್ಯಮದ ಕೆಲಸ.
ಬಹುಶಃ ಇವತ್ತಿನ ದಿನಮಾನದೊಳಗ ಬಹಳ ಖುಷಿ ಅನಿಸ್ತದೆ, ಬಹಳ ಸಂತೋಷ ಅನಿಸ್ತದೆ, ಬಹಳ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾರಿಗಂದ್ರೆ ಕಲ್ಯಾಣ ಕರ್ನಾಟಕ ಕಾರ್ಯನಿರತರ ಪತ್ರಿಕಾ ಮಾಧ್ಯಮದವರಿಗೆ. ಯಾಕಂತಂದ್ರೆ ಬಹುಶಃ ನಮ್ಮ ಉತ್ತರ ಕರ್ನಾಟಕದ ಧ್ವನಿ ರಾಜ್ಯ ಮಟ್ಟಕ್ಕೆ ಮುಟ್ತಾನೆ ಇರ್ಲಿಲ್ಲ. ಆದ್ರೆ ಈ ಎಲ್ಲ ಆಧುನಿಕವಾಗಿ ಮತ್ತು ಇತ್ತೀಚಿನ ದಿನಮಾನದೊಳಗ ಸಣ್ಣ ಸಣ್ಣದೊಳಗೆ ಬೆಳ್ಕೊಂಡಿರುವಂತ ಮರ ಗಿಡಗಳು ಬಹುಶಃ ನಮ್ಮ ಕಲ್ಯಾಣ ಕರ್ನಾಟಕದ ಧ್ವನಿಯಾಗಿ ದೊಡ್ಡ ಮರಗಳಾಗಿರುವಂತದ್ದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂತೋಷದ ಸಂಗತಿ. ಉತ್ತರ ಕರ್ನಾಟಕದ ಧ್ವನಿ ಹೋಗಿ ಬೆಂಗಳೂರದಾಗ ಮುಟ್ತದ ಅನ್ನೋದೇ ಒಂದು ಬಹಳ ಸಂತೋಷದ ಸಂಗತಿ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ತಿಳ್ಸಕ್ ಇಚ್ಛಾ ಪಡ್ತೇನೆ. ಕಾರಣ ಅಂತಂದ್ರೆ ಬಹುಶಃ ನನಗನಿಸ್ತದೆ ಇತ್ತೀಚಿನ ದಿನಮಾನದೊಳಗೆ ನೋಡ್ಕೊಂಡು ಬಹಳ ಗಂಭೀರವಾಗಿ ನಾವೆಲ್ಲರೂ ಕೂಡ ಆಲೋಚನೆಯನ್ನ ಮಾಡಿದಾಗ ಬಹುಶಃ ತಪ್ಪು ಯಾರ್ದು ಅಂತ ಹುಡುಕಾಡೋದಕ್ಕಿಂತ ತಪ್ಪು ನಮ್ಮದೇ ಅಂತ ನಾವು ಅನ್ಕೊಳ್ಳೋದ್ರೊಳಗೆ ತಪ್ಪೇನಿಲ್ಲ. ಯಾಕಂತಂದ್ರೆ ಬಹುಶಃ ನಮ್ಮ ಕರ್ನಾಟಕದೊಳಗ ನಾವು ಉತ್ತರ ಕರ್ನಾಟಕದವ್ರು ಎಸ್ಪೆಷಲಿ ಕಲಬುರಗಿ, ಯಾದಗಿರಿ, ಬಿದರ್ ಅವ್ರು ನಾವೆಲ್ಲರೂ ಕೂಡ ಕರ್ನಾಟಕದೊಳಗೆ ಇದೀವೋ ಇಲ್ಲೋ ಅನ್ನುವಷ್ಟರ ಮಟ್ಟಿಗೆ ಒಂದು ವರ್ಷಗಳ ಕೆಲವು ವರ್ಷಗಳ ಹಿಂದೆ ಇತ್ತು. ಯಾಕಂತಂದ್ರೆ ನಾಯಕರೆಲ್ಲರೂ ಕೂಡ ಸರಿಯಾಗಿ ನಮ್ಮ ಕಡೆ ಗಮನ ಹರಿಸದೇ ಇರುವಂತ ಸಂದರ್ಭದೊಳಗ ಆ ಸಂದರ್ಭದೊಳಗ ಮತ್ತೆ ದೊಡ್ಡ ದೊಡ್ಡ ಪತ್ರಿಕಾ ಮಾಧ್ಯಮದವ್ರು ಇದ್ರೂನು ಕೂಡ ಬಹುಶಃ ರಾಜ್ಯ ಮಟ್ಟದ ದೊಡ್ಡ ಸುದ್ದಿಗಳನ್ನ ಮಾಡಬೇಕಾದ್ರೆ ಸಣ್ಣ ಸಣ್ಣ ಅತ್ಯಂತ ಪ್ರಮುಖವಾಗಿರುವಂತ ಸುದ್ದಿಗಳನ್ನ, ಅಂದ್ರೆ ಎಲ್ಲರಿಗೂ ಕೂಡ ಮನಸ್ಸು ಮುಟ್ಟುವಂತ ಸುದ್ದಿಗಳನ್ನ ಬಹುಶಃ ರಾಜ್ಯಕ್ಕೆ ಮುಟ್ಟಿಸಿರುವಂತ ಕೀರ್ತಿ ಯಾರಿಗಾದ್ರೂ ಸಲ್ತದಂದ್ರೆ ಅದು ನಿಮ್ಮೆಲ್ಲರಿಗೂ ಕೂಡ ಸಲ್ತದೆ ಅನ್ನುವಂತ ಅಭಿಮಾನದ ನುಡಿಯನ್ನ ಈ ಸಂದರ್ಭದೊಳಗೆ ಹೇಳಕ್ ಇಚ್ಛ ಪಡ್ತೇನೆ.
ಈಗ ತಾನೇ ಪಗಡೆ ಸರ್ ಅವರು ಮಾತನಾಡಿದ ಸಂದರ್ಭದಲ್ಲಿ ಕಾಯಕ ಸೇವೆ ಬಹಳದು ಇದ್ದಾಗ ಮಾತ್ರ ಆ ಮನುಷ್ಯನ ವ್ಯಕ್ತಿತ್ವ ದೊಡ್ಡದಾಗಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದರು. ಆ ಹೇಳೋದಕ್ಕಿಂತ ಪೂರ್ವದಲ್ಲಿ ಆಗಿನ ಕಾಲದಲ್ಲಿ ಅವೆಲ್ಲ ಹಿಂಗ್ ಇಂಕ್ ಹಾಕೋದ್ರ ಮುಖಾಂತರ ಪೇಪರ್ಗಳನ್ನ ಪ್ರಿಂಟ್ ಹಾಕ್ತಿದ್ರು. ಇದು ಎಲೆಕ್ಟ್ರಾನಿಕ್ಸ್ ಮೀಡಿಯಾದ ಬರೋದಕ್ಕಿಂತ ನೀವೆಲ್ಲ ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಏನು ಹತ್ತು ಹಲವಾರು ಸಮಸ್ಯೆಗಳನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಆ ಪ್ರಿಂಟ್ ಹಾಕೋ ಸಂದರ್ಭದಲ್ಲಿ ಅದರ ಬಗ್ಗೆ ಅನುಭವದ ಕೊರತೆ ಕೂಡ ಸ್ವಲ್ಪ ಕಡಿಮೆ ಇರ್ತಿತ್ತು. ಒಂದು ಕಡೆ ಏನಾಗಿತ್ತು, ಮಾನವ ಸಂಪನ್ಮೂಲ ಸಚಿವ ಬೆಂಗಳೂರಿಗೆ ಭೇಟಿ ಅಂತನೋ ಸಂದರ್ಭ, ಮಾನವ ಸಂಪನ್ಮೂಲ ಸಚಿವ ಬೆಂಗಳೂರಿಗೆ ಭೇಟಿ. ಅದು ಗಡಿಬಿಡಿದಲ್ಲಿ ಏನಾಗ್ಯದ್ರಿ, ನ ಇದ್ದ ಜಾಗಕ್ಕೆ ವ ಬಂದದ, ವ ಇದ್ದ ಜಾಗಕ್ಕೆ ನ ಬಂದದ. ಮಾನವ ಸಂಪನ್ಮೂಲ ಹೋಗಿ ಮಾವನ ಸಂಪನ್ಮೂಲ ಸಚಿವ ಬೆಂಗಳೂರಿಗೆ ಭೇಟಿ ಅಂತ ಬಂತು ನೋಡಿ. ಸ್ವಲ್ಪ ಅಕ್ಷರ ಆ ಕಡೆ ಪ್ರಿಂಟ್, ಈ ಕಡೆ ಈ ಕಡೆ ಪ್ರಿಂಟ್, ಆ ಕಡೆ ಅದು ಕಡೆ ಪಾಪ ನನ್ನ ಪತ್ರಿಕೆ ಮುಂದೆ ಹೋಗ್ಬೇಕು, ಜಲ್ದಿ ಜನರಿಗೆ ಮುಟ್ಟಬೇಕನ್ನ ಅಷ್ಟೆಲ್ಲ ಲೈಟ್ ಇರ್ತಿತ್ತು, ಇರ್ತಿದ್ದಿಲ್ಲ. ಅದ್ರ ಮಧ್ಯೆಯೂ ಕೂಡ ಜನರಿಗೆ ಮುಟ್ಲಿ ಅನ್ನೋ ಅಲ್ಲಿ ಅದು ಹಂಗೆ ಬರ್ದಾರಂತ ನಾವು ಆ ಪ್ರಶ್ನೆಗಳನ್ನು ಮಾಡಿ ತಪ್ಪು ತಿಳ್ಕೊಬಾರ್ದು. ಆದ್ರೆ ಆ ಕಷ್ಟದ ಸನ್ನಿವೇಶ ಇತ್ತು. ಆದ್ರೂ ಕೂಡ ಅದು ಮಾವನ ಮಾನವ ಸಂಪನ್ಮೂಲ ಹೋಗಿ ಅದು ಮಾನವ ಸಂಪನ್ಮೂಲ. ಒಂದು ಕಡೆ ಕ್ಷಾಮ ಪೀಡಿತ ಪ್ರದೇಶಕ್ಕೆ ಸಚಿವೆ ಭೇಟಿ ಅಂತಿತ್ತು. ಕ್ಷಾಮ ಪೀಡಿತ ಪ್ರದೇಶಕ್ಕೆ ಸಚಿವೆ ಭೇಟಿ. ಅದು ಗಡಿಬಿಡಿದಾಗ ಏನಾಗ್ಯದ್ರಿ, ಕ್ಷಾದ ಬುಡಕಿನ ಒತ್ತಕ್ಷರ ಹೋಗ್ಯದ. ಕಾಮ ಪೀಡಿತ ಪ್ರದೇಶಕ್ಕೆ ಸಚಿವೆ ಭೇಟಿ. ಇನ್ನು ಸಚಿವ ಅಂದ್ರೆ ಒಂದು ಮಾತೆ, ಕಾಮ ಪೀಡಿತ ಪ್ರದೇಶಕ್ಕೆ ಸಚಿವೆ ಭೇಟಿ. ನಡ್ರಿ ಹ್ಯಾಂಗಳ ನೋಡಮಂತ ಜನ ಪತ್ರಿಕೆಯಲ್ಲಿ ತಪ್ಪು ತಪ್ಪಲ್ಲ. ಅಲ್ಲಿ ನಾವಾದ್ರೂ ಓದುಗರಾದ್ರೂ ಇಲ್ಲಿ ಏನೋ ಸಮಯೋಚಿತ ಸಂದರ್ಭೋಚಿತವಾಗಿ ಏನಾದ್ರೂ ಪ್ರಿಂಟು ಅಥವಾ ತಪ್ಪಾಗಿರ್ಬೋದು ಅನ್ನೋದ್ರ ಕಡೆ ನಾವು ಕೂಡ ಗಮನ ಕೊಡ್ಬೇಕ್ರಿ ಓದುಗರು. ಒಮ್ಮಲಿಗೆ ಆ ಪತ್ರಕರ್ತರ ಮೇಲೆ, ಪ್ರಿಂಟ್ ಮೀಡಿಯಾ ಮೇಲೆ ಏನೋ ಹೇಳುವ ಸಂದರ್ಭದಲ್ಲಿ ಆದ ಹಂಗೆ ತಿಳ್ಕೊಳಕ್ ಹೋಗ್ಬಾರ್ದು. ಓದುಗರಲ್ಲಿ ಕೂಡ ಅದು ಅದರದೇ ಆಗ ಮೇನಕಾ ಗಾಂಧಿಯವರು ಆಗಿನ ಕಾಲದಲ್ಲಿ ಒಂದು ಮಂಚ್ ಪಕ್ಷ ಅಂತ ಹುದುಗ ಆ ಹುಟ್ಟಾಕಿದ್ರು. ಮಂಚ್ ಪಕ್ಷ ನಿಮ್ಗೆಲ್ಲ ಗೊತ್ತು, ಮೇನಕಾ ಗಾಂಧಿ ಅವರು ಮಂಚ ಪಕ್ಷ ಅಂತೇಳಿ. ಅದು ಒಂದು ಶೀರ್ಷಿಕೆ ಏನು ಬಂತು, ಮೇನಕಾ ಗಾಂಧಿ ಯುವಕರಿಗೆ ಮಂಚಕ್ಕೆ ಆಹ್ವಾನ ಅಂತ ಶೀರ್ಷಿಕೆ ಬಂತು. ಮೇನಕಾ ಗಾಂಧಿ ಯುವಕರಿಗೆ ಮಂಚಕ್ಕೆ ಆಹ್ವಾನ, ಲೈನ್ ಹತ್ತತ್ರಿ ಜನ. ಅದರ ಅದರ ಅರ್ಥ ಏನು? ಮೇನಕಾ ಗಾಂಧಿ ಮಂಚ ಪಕ್ಷಕ್ಕೆ ಯುವಕರಿಗೆ ಆಹ್ವಾನ ಅಂತ ಅದು ಮೂಲವಾಗಿರ್ತಕ್ಕಂಥ ಶೀರ್ಷಿಕೆ. ಈಗ ಬರ್ದಿರ್ತಾರೆ, ಅದು ಬರ್ದಿತ್ತಂದ್ರ ಮೇನಕಾ ಗಾಂಧಿ ಮಂಚಕ್ಕೆ ಅಂದ್ರೆ ಮೇನಕಾ ಗಾಂಧಿ ಮಂಚ ಅಂತಂದ್ರೆ ತಪ್ಪು ತಿಳ್ಕೊಳಕ್ ಹೋಗ್ತಕ್ಕಂಥ ಸಂದರ್ಭ ಅಲ್ಲಲ್ಲಿ ನಿರ್ಮಾಣ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಹಾಗಲ್ಲ, ಅನಂತ ಶೇನ್ ಅಂತ ಹೇಳಿದ್ರು ಮಾಜಿ ಉಪ ಸಭಾಧ್ಯಕ್ಷರು ಭಾರತ ದೇಶದ, ಅವ್ರದ್ದು ಹುಟ್ಟು ಹಬ್ಬ ಇತ್ರಿ. ಅನಂತಶಯನ ಅಯ್ಯಂಗಾರವರ ಹುಟ್ಟು ಹಬ್ಬ ಅಂತ ಬರೋದು ಬಿಟ್ಟು ಅನಾಥ ಶವಂ ಅಯ್ಯಂಗಾರರ ಹುಟ್ಟು ಹಬ್ಬ ಅಂತ ಬಂತ್ರಿ ಪೇಪರ್ದಾಗ. ನೀವು ಹೆಣದ ಹೆಂಗ್ ಹುಟ್ಟು ಹಬ್ಬ ಮಾಡ್ತಾರಂತೇಳಿ ಒಂದೊಂದು ಕಡೆ ಕನ್ಫ್ಯೂಸ್. ಅಲ್ಲೆಲ್ಲಿ ಲೋಪದೋಷಗಳನ್ನ, ನಡೆಯುವ ಘಟನೆಗಳನ್ನ ಒಂದು ಕಡೆ ಹಾಸ್ಯ ತೋರಿಸಿದ್ರು ಕೂಡ ಪ್ರಸ್ತುತ ಸಮಸ್ಯೆದ ಬಗ್ಗೆ ಓದುಗನು ಕೂಡ ಅವಲೋಕನ ಮಾಡಿದಾಗ ಮಾತ್ರ ಅದಕ್ಕೊಂದು ಯೋಗ್ಯವಾದ ಬೆಲೆ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಈಗ ತಾನೇ ಮಲ್ಲಿಕಾರ್ಜುನ್ ಸರ್ ಅವರು ಕಾಯಕದ ಬಗ್ಗೆ ಹೇಳಿದ್ರು. ಕಾಯಕದ ಮೇಲೆ ಇಟ್ಟಿರ್ತಕ್ಕಂಥ ನಿಷ್ಠೆ ಇವತ್ತು ಚಿಣಮಗೇರಿಯ ಶ್ರೀಮಠದ ಅಪ್ಪವರು, ಸಣ್ಣಪ್ಪವರು, ದೊಡ್ಡಪ್ಪವರು ಮಾಡ್ತಕ್ಕಂಥ ಕಾಯಕ ನಿಷ್ಠೆ ನಿಮ್ಮೆಲ್ಲರಿಗೂ ಗೊತ್ತು. ತೊಂಬತ್ತು ವಯಸ್ಸಿನಲ್ಲಿಯೂ ಕೂಡ ಇನ್ನೂ ಹೊಲ್ದಾಗ ಹೋಗಿ ದುಡಿತಾರಂತಂದ್ರೆ, ರೈತನು ಸುರಿಸಿದ ಬೆವರು ಮಣ್ಣಿಗೆ ನನ್ನ ದೇಹದ ಬೂದಿಯು ಬೆರೆತು ಸಮರಸವಾದರೆ ನಾ ತಿಳಿದ ಸ್ವರ್ಗದ ಹಾದಿ. ತಮ್ಮ ಬಣ್ಣ ಮಣ್ಣಿಗೆ ಕೊಟ್ಟು ತಮ್ಮ ಬಣ್ಣ, ಹೊಲಕ್ಕೆ ಕೊಟ್ಟು ಹೊಲದ ಬಣ್ಣ ತಾವು ತೆಗೆದುಕೊಂಡು ನಮಗೇನು ಅನ್ನ ಕೊಡ್ತಾ ಇದ್ದಾನಲ್ಲ ನಮ್ಮಪ್ಪ ಸಿದ್ದರಾಮ ಅಪ್ಪ, ಈತ ಕಾಯಕ ಯೋಗಿ. ಯಾಕಂದ್ರೆ ಸದಾ ಸದಾ ಬರೇ ಕಾಯಕದ ಬಗ್ಗೆ, ರೈತರ ಚಿಂತೆ, ಭಕ್ತರ ಚಿಂತೆ, ಅವರ ಹಾದಿಯ ಮೇಲೆ ನಮ್ಮ ಅಪ್ಪಾಜಿಯವರು ಇವತ್ತು ಮಾತು ನುಡಿ ಚಿಂತನೆ ಜೊತೆಯಲ್ಲಿ ಇವತ್ತು ಸಮಾಜದಲ್ಲಿ ನಮ್ಮಂತ ಕಲಾವಿದರಿಗೆ ಅವರು ಎಲ್ಲೇ ಪ್ರವಚನಕ್ಕೆ ಹೋದ್ರು ನನ್ನನ್ನು ಗುರುತಿಸ್ತಾರೆ, ಆಹ್ವಾನ ಮಾಡ್ತಾರೆ ಬಂಧುಗಳೇ.